ಹಾಯ್, ನಮಸ್ತೆ ಎಲ್ಲರಿಗೂ SPSMEDIA ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಡಿಸೆಂಬರ್ 30ನೇ ತಾರೀಕು ಅಮಾವಾಸ್ಯೆ, ಅಂದರೆ ವರ್ಷದ ಕೊನೆಯ ಅಮಾವಾಸ್ಯೆ ಆಗಿರುವುದರಿಂದ ಯಾವ ಸಮಯದಲ್ಲಿ ಅಮಾವಾಸ್ಯೆ ಇರುತ್ತದೆ, ಯಾವಾಗ ಎಂಡ್ ಆಗುತ್ತದೆ, ಟೋಟಲ್ ಇನ್ಫಾರ್ಮೇಷನ್ನ ಇವಾಗ ತಿಳಿಸ್ಕೊಡ್ತೀನಿ. ಇವಾಗ ತಿಳ್ಕೊಬೇಕು ಅಂದರೆ ವಿಡಿಯೋನ ಸ್ಕಿಪ್ ಮಾಡಬಾರ್ದು. ಅಂದರೆ ವಿಡಿಯೋನ ಕಟ್ ಮಾಡಿ ಕಟ್ ಮಾಡಿ ನೋಡಿದ್ರೆ ನಿಮಗೆ ಫುಲ್ ಇನ್ಫಾರ್ಮೇಷನ್ ಅರ್ಥ ಆಗಲ್ಲ. ಸೊ ಹಾಗಾಗಿ ಎಲ್ಲ ವಿಡಿಯೋದಲ್ಲಿ ಹೇಳೋದಿಷ್ಟೇನೆ, ಬಿಗಿನಿಂದ ಎಂಡ್ ತನಕ ವಿಡಿಯೋನ ವಾಚ್ ಮಾಡಿ. ಅಂದರೆ ಮೊದಲಿಂದ ಕೊನೆ ತನಕ ವಿಡಿಯೋನ ನೋಡಿ, ವಿಡಿಯೋದಲ್ಲಿ ಒಳ್ಳೆಯ ಮಾಹಿತಿ ಸಿಕ್ಕಿದ್ದಲ್ಲಿ, ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ದಲ್ಲಿ ದಯವಿಟ್ಟು SPS ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ಇದೇ ರೀತಿ ಹೊಸ ಹೊಸ ಅಪ್ಡೇಟ್ಗಳನ್ನ ತಿಳ್ಕೊತೀರಾ ಅಂತ ಹೇಳ್ತಾ ವಿಡಿಯೋದ ಕಡೆ ಗಮನ ಕೊಟ್ಬಿಡೋಣ. ಸ್ನೇಹಿತರೆ, ವರ್ಷದ ಕೊನೆಯ ಅಮಾವಾಸ್ಯೆ ಡಿಸೆಂಬರ್ 30ನೇ ತಾರೀಕು ಬುಧವಾರ. ಸ್ನೇಹಿತರೆ, ಹಾಗಿದ್ದರೆ ಯಾವ ಸಮಯದಲ್ಲಿ ಅಮಾವಾಸ್ಯೆ ಇರುತ್ತದೆ, ಯಾವಾಗ ಕೊನೆಗೊಳ್ಳುತ್ತದೆ ಅನ್ನೋದನ್ನ ತಿಳಿಸ್ಕೊಟ್ಬಿಡ್ತೀನಿ. ಡಿಸೆಂಬರ್ 30ರಂದು ಬೆಳಿಗ್ಗೆ 4:01ಕ್ಕೆ ಪ್ರಾರಂಭವಾಗಿ ಡಿಸೆಂಬರ್ 30ರಂದು ಮುಂಜಾನೆ 3:56ಕ್ಕೆ ಕೊನೆಗೊಳ್ಳುತ್ತದೆ. ಸ್ನೇಹಿತರೆ, ಈ ಸಮಯದಲ್ಲಿ ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗುತ್ತದೆ. ಇದರಿಂದಾಗಿ ಡಿಸೆಂಬರ್ 30ನೇ ತಾರೀಕು ಕಳೆದ ನಂತರ ಹೊಸ ವರ್ಷದಲ್ಲಿ 6 ರಾಶಿಯವರಿಗೆ 2025ರಿಂದ ಹಿಡಿದು 2027ರವರೆಗೂ ಭಯಂಕರ ಅದೃಷ್ಟ ಬದಲಾಗಲಿದೆ 6 ರಾಶಿಯವರಿಗೆ ಅಂತಲೇ ಹೇಳ್ಬೋದು. ಹಾಗಿದ್ರೆ 6 ರಾಶಿಯವರು ಯಾರ್ಯಾರು ಅನ್ನೋದ ಟೋಟಲ್ ಇನ್ಫಾರ್ಮೇಷನ್ನ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವಾಗ ವಿಡಿಯೋನೆಲ್ಲೂ ಕೂಡ ಸ್ಕಿಪ್ ಮಾಡಬಾರ್ದು. ಮೊದಲನೇ ರಾಶಿ ಬಂದು ವೃಷಭ ರಾಶಿಯವರಿಗೆ. ವೃಷಭ ರಾಶಿಯವರಿಗೂ ಕೂಡ ಸ್ನೇಹಿತರೆ ಡಿಸೆಂಬರ್ 30ನೇ ತಾರೀಕು ಅಮಾವಾಸ್ಯೆ ಮುಗಿದ ನಂತರ ಭಾರಿ ಅದೃಷ್ಟವನ್ನು ನೋಡಲಿದ್ದಾರೆ. ಅಂದರೆ 2025ರಿಂದ ಹಿಡಿದು 2027ರವರೆಗೂ ಅದೃಷ್ಟವನ್ನೇ ಅಂತಲೇ ಹೇಳ್ಬೋದು. ವೃಷಭ ರಾಶಿಯವರು ತಮ್ಮ ಜೀವನದಲ್ಲಿ ಸಾಕಷ್ಟು ಪ್ರಾಕ್ಟಿಕಲ್ ಆಗಿರುತ್ತಾರೆ ಹಾಗೂ ಅತ್ಯಂತ ವಿನಮ್ರ ಮನೋಭಾವವನ್ನು ಹೊಂದಿರುತ್ತಾರೆ. ಇನ್ನು ಇವರ ಲಕ್ಕಿ ನಂಬರ್ನ ನೀವು ನೋಡೋದಾದರೆ ಸ್ನೇಹಿತರೆ, ಇವರ ಲಕ್ಕಿ ನಂಬರ್ ಬಂದು 6. ಈ ನಂಬರ್ ವೃಷಭ ರಾಶಿಯವರಿಗೆ ಸ್ಥಿರತೆಯನ್ನು ತರುವಂತಹ ನಂಬರ್ ಆಗಿರುತ್ತದೆ. ನಂಬರನ್ನು 6ನ್ನು ನೀವು ನಿಮ್ಮ ಜೀವನದಲ್ಲಿ ಹಿಂಬಾಲಿಸಿದರೆ ಖಂಡಿತವಾಗಿಯೂ ನಿಮಗೆ ಯಶಸ್ವಿ ಜೀವನ ಖಂಡಿತವಾಗಿ ದೊರಕುತ್ತದೆ ಸ್ನೇಹಿತರೆ. ಹೀಗಾಗಿ ನಿಮ್ಮ ಜೀವನದಲ್ಲಿ ನಂಬರ್ 6 ಅತ್ಯಂತ ವಿಶೇಷವಾಗಿರಲಿದೆ ಅಂತ ಹೇಳ್ಬೋದು. ಅಧಿಕ ಧನಲಾಭವನ್ನು ನೋಡಲಿದ್ದೀರಿ. ಅಂದರೆ 2025ರಿಂದ ಹಿಡಿದು 2027ರವರೆಗೂ ಅಚಾನಕ್ ಧನ ಲಾಭ ಅಂದರೆ ತಪ್ಪಾಗೋದಿಲ್ಲ ಸ್ನೇಹಿತರೆ. ಅಚಾನಕ್ ಧನ ಲಾಭವನ್ನು ನೋಡಲಿದ್ದೀರಿ. ನಿಮ್ಮ ಆರೋಗ್ಯ ಕೂಡ ತುಂಬಾ ಉತ್ತಮವಾಗಿರುತ್ತೆ. ಕಾರು, ಪ್ರಾಪರ್ಟಿ, ಮನೆ ಏನಾದರೂ ಖರೀದಿ ಮಾಡಬೇಕು ಅಂದರೆ 2025ರಿಂದ ಹಿಡಿದು 2027ರವರೆಗೂ ಈ 2 ವರ್ಷದಲ್ಲಿ ನೀವು ಖರೀದಿ ಮಾಡ್ಬೋದು. ಈ ದಿನಗಳು ನಿಮಗೆ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲೇ ಇದೆ.
ಆದಷ್ಟು ತರಕಾರಿಗಳನ್ನು ತಿನ್ನುವುದರಿಂದ ನಿಮ್ಮ ಆರೋಗ್ಯ ತುಂಬಾ ಚೆನ್ನಾಗಿರುತ್ತದೆ ಅಂತ ಹೇಳ್ತಾ ಮುಂದಿನ ರಾಶಿಯವರ ಬಗ್ಗೆ ತಿಳಿಸ್ಕೊಟ್ಬಿಡ್ತೀನಿ. ಮುಂದಿನ ರಾಶಿ ಬಂದು ಮಿಥುನ ರಾಶಿಯವರಿಗೆ. ಮಿಥುನ ರಾಶಿಯವರಿಗೂ ಕೂಡ ಸ್ನೇಹಿತರೆ, ಡಿಸೆಂಬರ್ 30ನೇ ತಾರೀಕು ಅಮಾವಾಸ್ಯೆ ಮುಗಿದ ನಂತರ, ಅಂದರೆ ವರ್ಷದ ಕೊನೆಯ ಅಮಾವಾಸ್ಯೆ ಎಲ್ಲರಿಗೂ ಸ್ವಲ್ಪ ಕಷ್ಟದ ಅಮಾವಾಸ್ಯೆ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಎರಡು ಅಮಾವಾಸ್ಯೆ ಮುಗಿದ ನಂತರ, ಅಂದರೆ ಡಿಸೆಂಬರ್ ಒಂದೇ ತಿಂಗಳಲ್ಲಿ ಎರಡು ಅಮಾವಾಸ್ಯೆ ಒಂದು ಹುಣ್ಣಿಮೆ ಬಂದಿರುವುದರಿಂದ ಭಯಂಕರ ಅಮಾವಾಸ್ಯೆ ಅಂತಲೇ ಹೇಳ್ಬೋದು. ಈ ಅಮಾವಾಸ್ಯೆ ಮುಗಿದ ನಂತರ 2025ರ ವರ್ಷ ಪೂರ್ತಿ ನಿಮ್ಮ ದಿನಗಳು ತುಂಬಾ ಚೆನ್ನಾಗಿರುತ್ತದೆ ಸ್ನೇಹಿತರೆ. ನೀವು ಏನಾದ್ರೂ ಮನೆಗೆ ಹೊಸ ವಸ್ತುಗಳನ್ನ ಖರೀದಿ ಮಾಡಬೇಕು ಅಂತಂದರೆ 2025ರಲ್ಲಿ ಖರೀದಿ ಮಾಡಿ. ನಿಮ್ಮ ಆರೋಗ್ಯ ಕೂಡ ತುಂಬ ಉತ್ತಮವಾಗಿರುತ್ತದೆ. ನಿಮ್ಮ ಮನೆಯಲ್ಲಿ ಸಂತೋಷದ ವಾತಾವರಣವನ್ನು ನೋಡಲಿದ್ದೀರಿ. ನಿಮ್ಮ ಲಕ್ಕಿ ನಂಬರ್ನು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಮಿಥುನ ರಾಶಿಯವರು ಅತ್ಯಂತ ಓಪನ್ ಮೈಂಡ್ ಅಂತಂತಂದರೆ ಓಪನ್ ಮೈಂಡೆಡ್ ಆಗಿರುತ್ತಾರೆ. ಮಿಥುನ ರಾಶಿಯವರ ಅತ್ಯಂತ ಅದೃಷ್ಟದ ನಂಬರಾಗಿ 5 ಕಾಣಿಸಿಕೊಳ್ಳುತ್ತದೆ ಸ್ನೇಹಿತರೆ. ಇದು ಮಿಥುನ ರಾಶಿಯವರಿಗೆ ತಮ್ಮ ಜೀವನದಲ್ಲಿ ಹೊಸ ವಿಚಾರಗಳನ್ನು ಅನ್ವೇಷಣೆ ಮಾಡುವಂತಹ ಸೂಚನೆಯನ್ನು ನೀಡುತ್ತದೆ. ಇದು ನಿಮಗೆ ಜೀವನದಲ್ಲಿ ನೀವು ನಿರೀಕ್ಷೆ ಕೂಡ ಮಾಡಿದಂತಹ ಸಾಕಷ್ಟು ತಿರುವುಗಳನ್ನು ಕೂಡ ನೀಡುತ್ತದೆ. ಆದರೆ ಖಂಡಿತವಾಗಿ ಇದು ಸಕಾರಾತ್ಮಕವಾಗಿರುತ್ತದೆ. ನಿಮ್ಮ ಜೀವನದಲ್ಲಿ ಅತಿಯಾದ ಅದೃಷ್ಟವನ್ನು ನೋಡಲಿದ್ದೀರಿ. 2025ರ ವರ್ಷ ಪೂರ್ತಿ ಅತಿಯಾದ ಧನಲಾಭವನ್ನು ಕೂಡ ನೋಡಲಿದ್ದೀರಿ. ನಿಮ್ಮ ಆರೋಗ್ಯ ಉತ್ತಮವಾಗಿರುತ್ತದೆ ಅಂತ ಹೇಳ್ತಾ ಮುಂದಿನ ರಾಶಿಯವರ ಬಗ್ಗೆ ತಿಳಿಸ್ಕೊಟ್ಬಿಡ್ತೀನಿ. ಮುಂದಿನ ರಾಶಿ ಬಂದು ಕರ್ಕ ರಾಶಿಯವರಿಗೆ. ಕರ್ಕ ರಾಶಿಯವರಿಗೂ ಕೂಡ 2 ವರ್ಷಗಳ ಕಾಲ ತುಂಬಾ ಅದ್ಭುತವಾದ ದಿನಗಳನ್ನು ನೋಡಲಿದ್ದಾರೆ ಸ್ನೇಹಿತರೆ. ಅಂದರೆ ನಿಮ್ಮ ಮಕ್ಕಳಿಂದ ಅತಿಯಾದ ಸಿಹಿ ಸುದ್ದಿನ ಕೇಳಲಿದ್ದೀರಿ. ನಿಮ್ಮ ಮನೆಯಿಂದ ಸಂತೋಷ, ಶಾಂತಿ, ಸಮೃದ್ಧಿ ನೆಲೆಸಲಿದೆ ಸ್ನೇಹಿತರೆ. ಅಂದರೆ ಡಿಸೆಂಬರ್ 30ನೇ ತಾರೀಕು ವರ್ಷದ ಕೊನೆಯ ಅಮಾವಾಸ್ಯೆ ಮುಗಿದ ನಂತರ ಕರ್ಕ ರಾಶಿಯವರಿಗೂ ಕೂಡ ಅದೃಷ್ಟ ಕುಲಾಯಿಸಲಿದೆ. ಕರ್ಕ ರಾಶಿಯ ಜಾತಕದವರು ಮನೆಯ ವಾತಾವರಣದಲ್ಲಿ ಇರೋದಕ್ಕೆ ಸಾಕಷ್ಟು ಇಷ್ಟಪಡ್ತಾರೆ. ಸಂಖ್ಯಾಶಾಸ್ತ್ರದ ಪ್ರಕಾರ ಕರ್ಕ ರಾಶಿಯವರಿಗೆ ನಂಬರ್ 2 ಅತ್ಯಂತ ಶುಭವನ್ನು ತರುವಂತಹ ನಂಬರ್ ಆಗಿರುತ್ತದೆ ಸ್ನೇಹಿತರೆ. ಇದು ರಿಲೇಷನ್ಶಿಪ್ನಲ್ಲಿ ಹಾಗೂ ಅವರು ಇರುವಂತಹ ವಾತಾವರಣದಲ್ಲಿ ಸಾಮರಸ್ಯ ಹಾಗೂ ಸಮತೋಲನವನ್ನು ತರುತ್ತದೆ. ಇದು ಕರ್ಕ ರಾಶಿಯವರ ಜೀವನದಲ್ಲಿ ನೆಮ್ಮದಿ ಹಾಗೂ ಶಾಂತಿಯನ್ನು ತರುತ್ತದೆ. ಹೀಗಾಗಿ ತಮ್ಮ ಜೀವನದಲ್ಲಿ ಕರ್ಕ ರಾಶಿಯವರು ನಂಬರ್ ಅಂದರೆ 2 ಆಯ್ಕೆ ಮಾಡುವುದರಿಂದ ಇನ್ನು ಅತಿಯಾದ ಧನಲಾಭವನ್ನು ನೋಡಲಿದ್ದಾರೆ, ಯಶಸ್ಸನ್ನು ಪಡೆದುಕೊಳ್ಳಬಹುದಾಗಿದೆ ಸ್ನೇಹಿತರೆ. ನಿಮ್ಮ ಆರೋಗ್ಯದ ಬಗ್ಗೆ ತಿಳಿಸೋದಾದರೆ ನಿಮ್ಮ ಆರೋಗ್ಯದ ಬಗ್ಗೆ 2025ರಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗುತ್ತದೆ. ಅಂದರೆ 2027ರವರೆಗೂ ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತದೆ. ಆದರೆ ನಿಮ್ಮ ಆರೋಗ್ಯದಲ್ಲಿ ನೀವೇ ಸ್ವಲ್ಪ ಎಚ್ಚರಿಕೆಯಿಂದ ಇರುವುದರಿಂದ ನಿಮ್ಮ ಆರೋಗ್ಯ ಇನ್ನೂ ಉತ್ತಮವಾಗಿರುತ್ತದೆ ಅಂತ ಹೇಳ್ತಾ ಮುಂದಿನ ರಾಶಿಯವರ ಬಗ್ಗೆ ತಿಳಿಸ್ಕೊಟ್ಬಿಡ್ತೀನಿ. ಮುಂದಿನ ರಾಶಿ ಬಂದು ಸಿಂಹರಾಶಿಯವರಿಗೆ. ಸಿಂಹರಾಶಿಯವರಿಗೂ ಕೂಡ ಸ್ನೇಹಿತರೆ 2025ರಿಂದ ಹಿಡಿದು 2027ರವರೆಗೂ ನೆಮ್ಮದಿಯನ್ನು ಕಾಣಲಿದ್ದಾರೆ ಅಂತಲೇ ಹೇಳ್ಬೋದು. ಜೀವನದಲ್ಲಿ ಅತಿಯಾದ ಸಂತೋಷವನ್ನು ನೆಲೆಸಲಿದೆ. ನಿಮ್ಮ ಜೀವನದಲ್ಲಿ ನಿಮ್ಮ ಮಕ್ಕಳಿಂದ ಅತಿಯಾದ ಸಿಹಿ ಸುದ್ದಿನ ಕೇಳಲಿದ್ದಾರೆ. ಯಾವುದಾದ್ರೂ ಹೊಸ ಕೆಲಸಕ್ಕೆ ನೀವು ಕೈ ಹಾಕಬೇಕು ಅಂದರೆ 2025ರಿಂದ ಹಿಡಿದು 2027ರವರೆಗೂ ಸಮಯವಿದೆ ಸ್ನೇಹಿತರೆ. ಈ ಸಮಯದಲ್ಲಿ ಹೊಸ ಹೊಸ ಕೆಲಸಗಳು ಅಥವಾ ಏನಾದರೂ ಹೊಸ ವ್ಯವಹಾರವನ್ನು ಮಾಡಬೇಕು ಅಂದರೆ 2025ರಿಂದ ಹಿಡಿದು 2027ರವರೆಗೂ ಮಾಡಬೇಕಾಗುತ್ತದೆ. ನೀವು ಡಿಸೆಂಬರ್ 30ನೇ ತಾರೀಕು ಅಮಾವಾಸ್ಯೆ ಇರುವುದರಿಂದ ಆ ದಿನ ನಿಮಗೆ ಚೆನ್ನಾಗಿರೋದಿಲ್ಲ ಸಿಂಹರಾಶಿಯವರಿಗೆ. ಸೊ ಹಾಗಾಗಿ ಡಿಸೆಂಬರ್ ಮುಗಿದ ನಂತರ ನೀವು ಅಂದರೆ ಹೊಸ ವರ್ಷದಲ್ಲಿ ಏನಾದರೂ ಪ್ರಾರಂಭ ಮಾಡಬೇಕಾಗುತ್ತದೆ. ಸಿಂಹರಾಶಿಯವರು ಸೂರ್ಯನ ರಾಶಿಯಾಗಿರುವಂತಹ ಸಿಂಹರಾಶಿಯವರಿಗೆ ಅತ್ಯಂತ ಆಕರ್ಷಕ ವ್ಯಕ್ತಿಯನ್ನು ಹೊಂದಿರುತ್ತಾರೆ. ಇನ್ನು ಸಂಖ್ಯಾಶಾಸ್ತ್ರದ ಪ್ರಕಾರ ಸ್ನೇಹಿತರೆ, ಸಿಂಹರಾಶಿಯವರು ಸ್ವಾತಂತ್ರ್ಯ ಹಾಗೂ ಶಕ್ತಿಯ ಪ್ರತೀಕವಾಗಿರುವಂತಹ ನಂಬರ್ 1ನ್ನು ತಮ್ಮ ಲಕ್ಕಿ ನಂಬರ್ ಎಂಬುದಾಗಿ ಪರಿಗಣಿಸಬಹುದಾಗಿದೆ ಸ್ನೇಹಿತರೆ. ಇದು ನಿಮ್ಮ ಒಳಗಿನ ಶಕ್ತಿಯನ್ನು ಇನ್ನಷ್ಟು ಹೆಚ್ಚಿಸುವಂತಹ ಕೆಲಸವನ್ನು ಮಾಡುತ್ತದೆ ಹಾಗೂ ಇದನ್ನು ಹಿಂಬಾಲಿಸುವುದರಿಂದಾಗಿ ಜೀವನದಲ್ಲಿ ನೀವು ಇನ್ನಷ್ಟು ಹೆಚ್ಚಿನ ಯಶಸ್ಸನ್ನು ಪಡೆದುಕೊಳ್ಳಬಹುದಾಗಿದೆ. ನಿಮಗೆ ಲಕ್ಕಿ ನಂಬರ್ ಬಂದು 1 ಆಗಿರುತ್ತದೆ ಸ್ನೇಹಿತರೆ. ನಿಮಗೆ ಲಕ್ಕಿ ನಂಬರ್ ಜೊತೆಗೆ ನಿಮ್ಮ ಅದೃಷ್ಟವನ್ನು ತಿಳಿಸ್ಕೊಡ್ತಾನೆ ಇದ್ದೀನಿ. ಅಂದರೆ 2025ರಿಂದ 2027ರವರೆಗೂ ಅಚಾನಕ್ ಧನ ಲಾಭವನ್ನು ನೋಡಲಿದ್ದೀರಿ. ವಾಹನ, ಕಾರು, ಮನೆ, ಪ್ರಾಪರ್ಟಿ ಅಥವಾ ಪಿತ್ರಾರ್ಜಿತ ಆಸ್ತಿನ ಖರೀದಿ ಮಾಡಬೇಕು ಅಂತಂದ್ರೂ, ತಗೋಬೇಕು ಅಂದ್ರೂ 2025ರಿಂದ ಹಿಡಿದು 2027ರವರೆಗೂ ಅಂದರೆ 2 ವರ್ಷಗಳ ಕಾಲ ನೀವು ಏನಾದ್ರೂ ಮಾಡಬಹುದು ಅಂತಲೇ ಹೇಳ್ಬೋದು. ಇನ್ನು ಮುಂದಿನ ರಾಶಿಯವರ ಬಗ್ಗೆ ತಿಳಿಸ್ಕೊಡೋದಾದರೆ, ಮುಂದಿನ ರಾಶಿ ಬಂದು ಕನ್ಯಾ ರಾಶಿಯವರಿಗೆ. ಕನ್ಯಾ ರಾಶಿಯವರಿಗೂ ಕೂಡ ದಿನಗಳು ತುಂಬಾ ಚೆನ್ನಾಗಿದೆ. ಅಂದರೆ ಅತ್ಯಂತ 2025ರ ವರ್ಷ ನಿಮಗೆ ತುಂಬಾ ಹೇಳಿ ಮಾಡಿಸಿದ ವರ್ಷ ಅಂತಲೇ ಹೇಳ್ಬೋದು. 2024ರಲ್ಲಿ ಯಾವುದು ಕೆಲಸಗಳು ನಿಮ್ಮದು ಪೆಂಡಿಂಗ್ ಉಳಿದಿತ್ತು ಅದು 2025ರಲ್ಲಿ ಮಾಡಲಿದ್ದೀರಿ, ಅಂದರೆ ಪೂರ್ತಿಗೊಳಿಸಲಿದ್ದೀರಿ ಅಂತಲೇ ಹೇಳ್ಬೋದು. ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕನ್ಯಾ ರಾಶಿಯವರಿಗೂ ಕೂಡ ನಂಬರು 5 ಅತ್ಯಂತ ಅದೃಷ್ಟವನ್ನು ತರುವಂಥ ಸಂಖ್ಯೆಯಾಗಿರುತ್ತದೆ ಸ್ನೇಹಿತರೆ. ನಿಮ್ಮ ಅದೃಷ್ಟದ ಸಂಖ್ಯೆ 5 ಆಗಿರುವ ಕಾರಣ ಇದು ತಮ್ಮ ಜೀವನದಲ್ಲಿ ಕನ್ಯಾ ರಾಶಿಯವರು ಇನ್ನಷ್ಟು ಸ್ವತಂತ್ರರಾಗಿ ಹಾಗೂ ಪಾಸಿಟಿವ್ ಎನರ್ಜಿಯಿಂದ ಮುಂದೆ ಹೋಗುವಂತಹ ಸೂಚನೆಯನ್ನು ನೀಡುತ್ತದೆ. ಈ ಸಂದರ್ಭದಲ್ಲಿ ಸಮಸ್ಯೆಗಳನ್ನು ಪರಿಹಾರ ಮಾಡುವಂತಹ ಅಥವಾ ಬಗೆಹರಿಸುವಂತಹ ನಿಮ್ಮ ಯೋಚನೆ ಕೂಡ ವೃದ್ಧಿಯಾಗಲಿದೆ ಸ್ನೇಹಿತರೆ. ಸೊ ಹಾಗಾಗಿ ನಿಮ್ಮ ಲಕ್ಕಿ ನಂಬರ್ ಬಂದು 5 ಆಗಿರುತ್ತದೆ. ನೀವು ಯಾವುದನ್ನೇ ಸೂಚನೆ ಮಾಡಬೇಕು ಅಂತಂದ್ರೂ, ಯಾವುದೇ ಕೆಲಸ ಮಾಡಬೇಕು ಅಂತಂದ್ರೂ 5, 15, 25 ಈ ರೀತಿ ಮಾಡುವುದರಿಂದ ನಿಮ್ಮ ದಿನಗಳು ತುಂಬಾ ಚೆನ್ನಾಗಿರುತ್ತದೆ. ನೀವು ಕೂಡ ಏನಾದ್ರೂ ಖರೀದಿ ಮಾಡಬೇಕು ಅಂತಂದರೆ 2025ರಲ್ಲಿ ಖರೀದಿ ಮಾಡ್ಬೋದು ಕನ್ಯಾ ರಾಶಿಯವರು. ಓಕೆ, ಇನ್ನು ಮುಂದಿನ ರಾಶಿಯವರ ಬಗ್ಗೆ ತಿಳಿಸ್ಕೊಡೋದಾದರೆ, ಮುಂದಿನ ರಾಶಿ ಬಂದು ತುಲಾ ರಾಶಿಯವರಿಗೆ. ತುಲಾ ರಾಶಿಯವರಿಗೂ ಕೂಡ ಜೀವನ ತುಂಬಾ ಚೆನ್ನಾಗಿರುತ್ತದೆ. 2025ರಿಂದ ಹಿಡಿದು 2027ರವರೆಗೂ ಏಳು ಮಾಡಿಸಿದ ದಿನಗಳಾಗಿರುತ್ತದೆ.
ನಿಮಗೆ 6 ನಂಬರ್ ತುಲಾರಾಶಿಯವರಿಗೆ ಅತ್ಯಂತ ಶುಭಕರವಾಗಿರಲಿದೆ ಹಾಗೂ ಇದು ಜೀವನದಲ್ಲಿ ಸಮತೋಲನವನ್ನು ಕಾಪಾಡಿಕೊಳ್ಳುವುದಕ್ಕೆ ಅತ್ಯಂತ ಪ್ರಮುಖವಾದ ಪಾತ್ರವನ್ನು ವಹಿಸಲಿದೆ. ಸ್ನೇಹಿತರೆ, ತುಲಾರಾಶಿಯವರು ಆಕರ್ಷಕ ವ್ಯಕ್ತಿತ್ವವನ್ನು ಪ್ರತಿನಿಧಿಸುವಂತಹ ನಂಬರ್ ಇದಾಗಿರುತ್ತದೆ ಅಂತಲೇ ಹೇಳ್ಬೋದು. ತುಲಾರಾಶಿಯವರಿಗೆ ಲಕ್ಕಿ ನಂಬರ್ ಬಂದು 6. ತುಲಾರಾಶಿಯ ಜಾತಕದವರು ತಮ್ಮ ಸುತ್ತಮುತ್ತಲಿರುವಂತಹ ಪ್ರೀತಿ ಪಾತ್ರರ ಜೊತೆಗೆ ತಮ್ಮ ಸಂಬಂಧವನ್ನು ಯಾವ ರೀತಿಯಲ್ಲಿ ಉತ್ತಮವಾಗಿ ಹೊಂದಿರುತ್ತಾರೆ ಎನ್ನುವಂತಹ ವಿಚಾರದಲ್ಲಿ ಕೂಡ ಇದು ಪ್ರತಿಫಲಿಸುತ್ತದೆ. ಸ್ನೇಹಿತರೆ, ನಿಮಗೆ ತಿಳಿಸೋದು ಏನಂತಂದರೆ, ಏನಾದರೂ ಮನೆಗೆ ಖರೀದಿ ಮಾಡಬೇಕು ಅಥವಾ ಹೊಸ ಹೊಸ ಕೆಲಸಗಳನ್ನ ನೀವು ಸ್ಟಾರ್ಟ್ ಮಾಡಬೇಕು ಅಂತಂದರೆ 2025ರಿಂದ ಹಿಡಿದು 2027ರವರೆಗೂ ದಿನಗಳು ತುಂಬಾ ಚೆನ್ನಾಗಿರುತ್ತದೆ. ಅಚಾನಕ್ ಧನಲಾಭವನ್ನು ನೋಡಲಿದ್ದೀರಿ. ಮೇಯ್ನಾಗಿ ನಿಮಗೆ ತಿಳಿಸೋದೇನೆಂದರೆ ನಿಮ್ಮ ಆರೋಗ್ಯ ಉತ್ತಮವಾಗಿರುತ್ತದೆ ಅಂತ ಹೇಳ್ತಾ ನಾನು ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಇದೇ ರೀತಿ ಹೊಸ ಹೊಸ ಅಪ್ಡೇಟ್ಗಳನ್ನ ದಿನನಿತ್ಯ ತಿಳ್ಕೊತೀರ ಅಂತ ಹೇಳ್ತಾ ನಿಮಗೂ ಮತ್ತು ನಿಮ್ಮ ಕುಟುಂಬಕ್ಕೂ ತುಂಬಾ ಒಳ್ಳೆಯದಾಗಲಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ಹೊಸ ಅಪ್ಡೇಟ್ ತೊಗೊಂಡು ಬರ್ತೀನಿ. Thank you for watching.